ಹಲೋ ಗೈಸ್, ಟಾಸ್ ಗೆದ್ದ ಆರ್ಸಿಬಿ ಬೌಲಿಂಗ್ ಆಯ್ಕೆ. ದಿಢೀರ್ನ ಪ್ಲೇಯಿಂಗ್ 11ರಲ್ಲಿ ಆಯಿತು ದೊಡ್ಡ ಬದಲಾವಣೆ. ನಮ್ಮ ಆರ್ಸಿಬಿ ತಂಡ ಇಂದು ಟಾಸ್ ಗೆದ್ದರೆ ಏನು ಮಾಡಬೇಕು, ಅದು ಏನು ಮಾಡಬಾರ್ದು ಅಂತ ನಾನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಆರ್ಸಿಬಿ ಇಂದು pbks ವಿರುದ್ಧ ಗೆಲ್ಲುತ್ತೋ ಇಲ್ಲೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಆರ್ಸಿಬಿ ತಂಡ ಇಂದು ಟಾಸ್ ಗೆದ್ರೆ ಏನಪ್ಪ ಅಂದರೆ ಫಸ್ಟ್ ಬಾಲಿಂಗ್ ಮಾಡಬಾರ್ದು, ಬಟ್ ಅದರ ಬದಲಾಗಿ ಈಗ ಬ್ಯಾಟಿಂಗ್ ಮಾಡಬೇಕು. ಅಂದರೆ ಇಲ್ಲಿ ಲಾಸ್ಟ್ 10 ಮ್ಯಾಚ್ ಪಂಜಾಬ್ ಕಿಂಗ್ಸಲ್ಲಿ HPC ಸ್ಟೇಡಿಯಮಲ್ಲಿ ನೋಡೋದಾದರೆ ನಂಬರ್ ಆಫ್ 10 ಮ್ಯಾಚಸ್ ಅಲ್ಲಿ 7 ಪಂದ್ಯ ಏನಪ್ಪ ಅಂದರೆ ಫಸ್ಟ್ ಬ್ಯಾಟಿಂಗ್ ಆಡಿದ ತಂಡ ಗೆದ್ದಿದೆ. ಸೆಕೆಂಡ್ ಬ್ಯಾಟಿಂಗ್ ಆಡಿದ ತಂಡ ಗೆದ್ದಿದ್ದು ಕೇವಲ ಮೂರೇ ಸಲ. ಎವರೇಜ್ ಫಸ್ಟ್ ಇನ್ನಿಂಗ್ಸ್ ಸ್ಕೋರ್ ನೋಡೋದಾದರೆ 179.3 ಇದ್ದರೆ average first innings winning score 191.7 ಇದೆ. ಎವರೇಜ್ ಪವರ್ ಪ್ಲೇ ಸ್ಕೋರ್ 48 ಆದರೆ ಎವರೇಜ್ ಡೆತ್ ಓವರ್ ಸ್ಕೋರ್ ನೋಡಿದರೆ 52 ಇದೆ. ಈ ಒಂದು ರೆಕಾರ್ಡ್ ನೋಡೋದಾದರೆ ನಮ್ಮ ಆರ್ಸಿಬಿ ಒಂದು ಟಾಸ್ ಗೆದ್ದರೆ ಬ್ಯಾಟಿಂಗ್ ಮಾಡಬೇಕು. ಫಸ್ಟ್ ಬ್ಯಾಟಿಂಗ್ ಮಾಡಿ ನಾವು 200 ಅಥವಾ 220+ ರನ್ ಗಳಿಸಿದರೆ ಈ ಒಂದು ಪಿಚ್ಚಲ್ಲಿ ನಾವು ಡಿಪೆಂಡ್ ಮಾಡಿಕೊಳ್ಬೋದು. ಅದೇ ಥರ ಬ್ಯಾಟಿಂಗ್ ಏನಪ್ಪ ಅಂದರೆ ಆರ್ಸಿಬಿ ಈಗ ಸಖತ್ತಾಗಿದೆ. ಫಸ್ಟ್ ಬ್ಯಾಟಿಂಗ್ ಮಾಡಿ ನಮ್ಮ ಆರ್ಸಿಬಿ ಬೆಸ್ಟ್ ರನ್ ಕಲೆ ಹಾಕತ್ತಂತ ಕಮೆಂಟ್ ಬಾಕ್ಸಲ್ಲಿ ನೀವು ತಿಳಿಸಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿಲ್ಲ ಅಂದರೆ ಈ ಕೂಡ ಜಾಯ್ನ್ ಆಗಿ, ಲಿಂಕಿನ ಬಯೋ ಅಂತ ಹೇಳ್ಬೋದು. Thank you.